ನಮಃ ಶಿವಾಯ. ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ. ನಮಸ್ಕಾರ ವೀಕ್ಷಕರೇ, ಈ ನಮ್ಮ ಶ್ರೀ ಮಹರ್ಷಿ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತವನ್ನು ಬಯಸುತ್ತೇನೆ. ತುಂಬ ಜನರು ನಮ್ಮನ್ನು ಕೇಳ್ತಾ ಇದ್ರು, ಮಕ್ಕಳಿಗೆ ವಿದ್ಯಾಭ್ಯಾಸ, ಜ್ಞಾನೋದಯ, ಅವ್ರಿಗೆ ಮೆಮೊರಿ ಹೆಂಗೆ ಮುಂದೆ ಹೋಗ್ಬೇಕು ಅನ್ನೋದನ್ನ. ಅವರು ತುಂಬ ಮರ್ತೋಗ್ತಾರೆ, ಏನು ಪಾಠವರು ಮರ್ತೋಗುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರು. ಇದಕ್ಕೆ ಏನಾದ್ರು ಒಂದು ಟಿಪ್ಸ್ ಹೇಳಿ ಅಂತ. ಅದಕ್ಕೋಸ್ಕರ ನಮ್ಮ ಅಗಸ್ತ್ಯೇಶ್ವರ, ನಮ್ಮ ರಮೇಶ್ ಗುರುಜಿಯವರು ಒಂದು ಮಂತ್ರ ಹೇಳ್ಕೊಟ್ಟಿದ್ದು, ಅದನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಇದನ್ನು ಮಕ್ಕಳಿಗೆ early morning five thirty start ಮಾಡಿ ಫೈವ್ ಫಾರ್ಟಿ ಫೈವ್ಗೆ ಕಂಪ್ಲೀಟ್ ಮಾಡಬೇಕು. ನಲವತ್ತೆಂಟು ಬಾರಿ ಪಠಿಸಬೇಕು. ಇದನ್ನು ನಲವತ್ತೆಂಟು ದಿನ ಹೇಳ್ಬೇಕು ಕಂಟಿನ್ಯೂಸ್ ಆಗಿ. ಅರ್ಲಿ ಮಾರ್ನಿಂಗ್ ಎದ್ದು ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದರೆ ಸಪೋಸ್ ಅಟ್ಲೀಸ್ಟ್ ಕೈಕಾಲು ಮುಖ ತೊಳ್ಕೊಂಡಾದ್ರೂ ಹೇಳಬೇಕು. ಮೊದಲು ನೀವೇನು ಮಾಡಿ ಅಂದರೆ ಮನೆ ದೇವ್ರಿಗೆ ಒಂದು ತುಪ್ಪದ ದೀಪ ಹಚ್ಬಿಡಿ, ತಂದೆ ತಾಯಿ ಹಚ್ಚಿ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ದೀಪ ಹಚ್ಚೋಕ್ಕಾಗುತ್ತೋ ಆಗಲ್ಲ ನಮಗೆ ಗೊತ್ತಿರಲ್ಲ, ಅವಿನ್ನೂ ಚಿಕ್ಕ ಚಿಕ್ಕವಿರ್ತಾವಲ್ಲ. ಅದಕ್ಕೋಸ್ಕರ ಎದ್ಬಿಟ್ಟು ಮಕ್ಕಳಿಗೆ ಸ್ನಾನ ಮಾಡಿಸಿ ಕೈಕಾಲು ಮುಖ ತೊಳ್ಕೊಳ್ಳಿ. ಎಲ್ಲಿ ಇಲ್ಲ ಅಂದರೆ ಅಟ್ಲೀಸ್ಟು ಹೇಳಿ ಇದನ್ನು ಮಂತ್ರ ಹೇಳ್ಕೊಡ್ತೀನಿ. ಇದನ್ನು ಪೇಪರಲ್ಲಿ ಪೆನ್ನು ಪೇಪರ್ ತಗೊಂಡು ದಯವಿಟ್ಟು ಬರೆದುಕೊಳ್ಳಿ, ಮರಿಬೇಡಿ. ಇದನ್ನು ಹೈಲೈಟ್ ಮಾಡ್ಕೊಳ್ಳಿ ಈ ಮಂತ್ರನ. ಶರಣವ ಭವ, ಶರಣವ ಭವ, ಶರಣವ ಭವ. ಈ ಮಂತ್ರವನ್ನು ನಲವತ್ತೆಂಟು ಬಾರಿ ನಲವತ್ತೆಂಟು ದಿನ ಕಂಟಿನ್ಯೂಸ್ ಆಗಿ ಮಕ್ಕಳು ಹೇಳಬೇಕು. ಇದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟು ಮೆಮೊರಿ ಪವರು ತುಂಬ ಇಂಪ್ರೂವ್ ಆಗುತ್ತದೆ. ಇದು ಪರ್ಸೆಂಟೇಜ್ ಸಹ ಇಂಪ್ರೂವ್ ಆಗುತ್ತದೆ. ಪರ್ಸೆಂಟೇಜ್ ಇಂಪ್ರೂವ್ ಆದಮೇಲೆ ನಂಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಎಷ್ಟು ಇಂಪ್ರೂವ್ಮೆಂಟ್. ಇವಾಗ ತರ್ಟಿ ಪರ್ಸೆಂಟ್ ತೆಗಿತಾ ಇದೆ. ನೆಕ್ಸ್ಟ್ ಇದು ಮಂತ್ರ ಹೇಳಿ ನಲವತ್ತೆಂಟು ಬಾರಿ ಪಠಿಸಿದ ನಂತರ ಇದು ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಬರ್ತದೆ, ಫಿಫ್ಟಿ ಪರ್ಸೆಂಟ್ಗೆ ಹೋಗುತ್ತದೆ. ಇದೇ ಥರ ಕಂಟಿನ್ಯೂಸ್ ಆಗಿ ನೀವು ನಲವತ್ತೆಂಟು ಬಾರಿ ನಲವತ್ತೆಂಟು ದಿನ ಮಕ್ಕಳಿಗೆ ದಯವಿಟ್ಟು ಪಠಿಸೋಕ್ಕೆ ತಂದೆ ತಾಯಿ ಹೇಳಿ. ನಮಃ ಶಿವಾಯ.